ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಜ್ಞಾನಪೂರ್ಣಂ
ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಅನುದಿನ
ಗುರುವಿನ ಅನುರಾಗ ಭಕ್ತಿಯಲಿ
ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ ಜ್ಞಾನಪೂರ್ಣಂ
ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನು ನೀನೆಂಬುದು ಬೀಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ನಾನು ನೀನೆಂಬುದು ಬೀಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ಈ ನಾ ವಿಷಯದ ಜನ್ಮ ಹಿಂದುಳಸಿ ಲಿಂಗಕ್ಕೆ,
ಈ ನಾ ವಿಷಯದ ಜನ್ಮ ಹಿಂದುಳಸಿ ಲಿಂಗಕ್ಕೆ
ದೇವಾನೇ ಗತಿ ಎಂದು ಮನವೊಪ್ಪಿ ಬೆಳಗಿರಿ
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಕೊಟ್ಟಾನೋ
ಶಿವನ ಮಗ ಮಾಡಿದ ಫಲದಿಂದ, ಕೊಟ್ಟಾನೋ ಶಿವನ ಮಗ ಮಾಡಿದ ಫಲದಿಂದ
ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಶ್ರೀಮದದ್ರಿಸುತ ಮನೋಹರ ಸೋಮಶೇಖರ ಗಣಕೃಪಾಕರ ಪ್ರೇಮದಿಂದಲೇ ರಕ್ಷಿಪೆಮ್ಮನು ತಾಮಸಾದಿಗಳನ್ನು ಕಳೆಯುತ್ತ ಅಮರೇಶ್ವರನೇ ಲಿಂಗ ಪೂಜೆಗೆ ಭಕ್ತವರ್ಗಕ್ಕೆ ಮಂಗಳತ್ವದ ಮೈಮನ ಲಿಂಗ ಭಾವರ್ಪಣೆ ಸಲ್ಲಿಸುವ ಭಕ್ತಿರಸದಿಂದ ತೀರ್ಥಪಲ್ಲಿ ವಾಸಾಯ ಗೋನ್ವಾರ ಪುರದೀಶಾಯ ಅಬ್ಬಸಲಿ ಮಹಾಂಬಜೆ ಅಬ್ಬಸಲಿ ಮಹಾಂಬಜೆ. ಜೈ ಮಂಗಲಂ
ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಅಬ್ಬಾಸಲಿ ತಾತ ಮಹಾರಾಜ್ ಕಿ
ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ.
ಶಿವಾಯ.